ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ ಹೊಡಿಸಂಗೆ ಮದ್ಗೆ. ಇವತ್ತು ನೋಡ್ರಿ, ಹೊಲಕ್ಕೆ ಹೊಂಟ್ಬಿಟ್ಟಾನೆ ಮುಂಜಾನೆ ದೌಡೆದ್ದ. ಕೆಲ್ಸಕ್ಕೆ ಬರ್ಬಾರ್ದು ಹೋಗ್ಬೇಕಂತೇಳಿ ಚೌಳಿ ಗಿಡಕ್ಕೆ ಎಣ್ಣೆ ಹೊಡಿದತ್ತ, ಅದಕ್ಕೆ ಹೊಲಕ್ಕೆ ಹೊಂಟ್ಬಿಟ್ಟಾನೆ. ಇಲ್ಲಿ ನೋಡ್ರಿ, ನಮ್ಮ ಅಪ್ಪರ ಅವರ ಥರದ ಎಣ್ಣೆ ಮಿಕ್ಸ್ ಮಾಡಕ್ಕೆ ಕುಂತ್ಬಿಟ್ಟಾರೆ. ಅದಕ್ಕೆ ರೋಗ ಬೀಳಬಾರ್ದು ಅಂತೇಳಿ ಮತ್ತು ಕೀಡು ಹತ್ತಬಾರ್ದು ಅಂತೇಳಿ ಎಣ್ಣೆ ಹೊಡಿತಾರೆ. ಬಡ ಬಡ ನೀರು ತುಂಬ್ಕೊಳಕ್ಕೆ ಹೊಂಟ್ಬಿಟ್ಟು ನೋಡ್ರಿ, ಬ್ಯಾರಲ್ನಾಗ ನೀರಿದ್ದು ಅಲ್ಲೇ ಅರ್ಧ ಕಿಲೋಮೀಟ್ರ್ ದೂರ ಬರ್ಬೇಕು ರೀ, ಹೊತ್ಕೊಂಡು ಬಂದ ಬಿಟ್ನಿ. ಬಡ ಬಡ ನೀರು ತಂದು ಹಾಕ್ಬಿಟ್ನಿ ಪಂಪಿಗೆ. ನಮ್ಮ ಅಪ್ಪಾರು ಎಣ್ಣೆ ಹಾಕ್ತಾರ ಅಂತೇಳಿ ಎಣ್ಣೆ ಹೊಡ್ಯಾಕ ಕುಂತ ಬಿಟ್ಟ. ಇಲ್ಲಿ ನೋಡ್ರಿ, ಚೌಳಿಕಾಯಿ ಗಿಡ ಎಣ್ಣೆ ಹೊಡ್ಯಾಕ ಕುಂತಾರ. ಇನ್ನೂ 2 ತಿಂಗಳು ಅಲ್ಲಿ 4 ಸಲ ಎಣ್ಣೆ ಹೊಡೆದವ್ರಿ. ಆದರೂ ಇನ್ನೂ ಪೀಕ ಹೇಳವಲ್ತ್ರಿ ಬಡ ಬಡ. ಈ ಸಲ ಅಂತೂ ಹೆಸ್ರು ನೋಡ್ರಿ ಇಲ್ಲಿ ಹೆಂಗಾಗ್ಬಿಟ್ಟೈತೆ ನಮ್ದು. ಪೀಕ್ ಬಂದ ಮಳೆ ಬರಂಗಿಲ್ಲ, ಮಳೆ ಬಂದ ಪೀಕ್ ಬರಂಗಿಲ್ಲ. ಎಲ್ಲ ಕಿವುಡು ತಿಂದು ಹೋಗ್ಬಿಟ್ಟವ್ರಿ. ಸುಮಾರು ಸಲ ಎಣ್ಣೆ ಹೊಡೆದೇವ್ರಿ ಇದಕ್ಕೂ. ಮತ್ತೆ ಹಾಕ್ತಾರೆ ಅಂತ ಬಡ ಬಡ ಎಣ್ಣೆ ಹೊಡೆದು ಮುಗಿಸಿ ಮನೆಗೆ ಹೊಂಟ್ಬಿಟ್ಟು ನೋಡ್ರಿ, ಪಂಪ್ ಹೆಗಲಿಗೆ ಹಾಕ್ಕೊಂಡು. ಶಾಲಿ ಕಲಿಯುವಾಗ ನಾವು ಶಾಲಿ ಬ್ಯಾಗ ಹೆಗಲಿಗೆ ಹಾಕ್ತಿದ್ವಿ ರೀ. ಈಗ ದೊಡ್ಡವರಾಗ್ಬಿಟ್ಟೀವಿ, ಪಂಪು ಹೆಗಲಿಗೆ ಹಾಕ್ತೀವಿ ರೀ. ಬಡ ಬಡ ಮನೆಗೆ ಬಂದ ಗಾಡಿ ಭಾಳ ಹೊಲಸಾಗಿ ಬಿಟ್ಟಿತ್ತು ರೀ. ಅದಕ್ಕೆ ಮತ್ತೆ ಹಾಕ್ತಾರೆ ಅಂತ ಗಾಡಿ ತೊಳ್ಯಾಕ ಕೂತ್ಬಿಟ್ಟು ನೋಡ್ರಿ. ಯಾಕಂದ್ರೆ ನಾ ಒಂದು ವಾರದಾಗ ಒಮ್ಮೆ 2 ಸಲ ಗಾಡಿ ತೊಳಿತೀನಿ ರೀ. ಯಾಕಂದ್ರೆ ತೊಳ್ಯಾಕ ಬೇಕು ರೀ, ಎಲ್ಲ ಹೊಲಸು ಭಾಳ ಆಗಿಬಿಡ್ತೈತಿ. ಬಡ ಬಡ ಗಾಡಿ ತೊಳೆದ ನಾನು ಜಳಕ ಮಾಡಿಬಿಟ್ನಿ. ಜಳಕ ಮಾಡಿ ಬಡ ಬಡ ಊಟ ಮಾಡ್ಬೇಕಂತ ನೋಡ್ರಿ, ಚೌಳಿಕಾಯಿ ಪಲ್ಯ ಮಾಡಿಬಿಟ್ಟ ನಮ್ಮ ಮನ್ಯಾಗ. ಬಡ ಬಡ ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತೇಳಿ. ಅಡುಗೆ ಮಾತ್ರ ಭಾಳ ಸೂಪರ್ ಆಗಿಬಿಟ್ಟೈತ್ರಿ. ಊಟ ಮಾಡಿಬಿಟ್ವಿ. ಬಡ ಬಡ ಊಟ ಮಾಡಿ ಕೆಲ್ಸಕ್ಕೆ ಹೊಂಟು ಬಿಟ್ಟಿವಿ ನೋಡ್ರಿ. ಮತ್ತು ಆಲ್ರೆಡಿ ಬಿಲ್ಡಿಂಗಿಗೆ ಬಂದು ವರ್ಕ್ ಸ್ಟಾರ್ಟ್ ಮಾಡೀವಿ. ಬೇರೆ ವರ್ಕ್ ತೋರಿಸ್ತೇನೆ. ವರ್ಕ್ ಸ್ಟಾರ್ಟ್ ಆಗೈತಿ. ಎಲ್ಲ ಬಂದ್ ಮಾಡತ್ತಾನ, ಎಲ್ಲ ಬಂದ್ ಮಾಡತ್ತಾನ. ಎಲ್ಲ ಆಗೈತೆ.